ಚಿಕ್ಕೋಡಿಯ ಇಂದಿರಾನಗರದಲ್ಲಿ ಎರಡು ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ. ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಸ್ಥಾಪಿಸಿದ ಎರಡು ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೆ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಈ ಯೋಜನೆಯ ಮೂಲಕ ಸ್ಥಳೀಯ ನಿವಾಸಿಗಳಿಗೆ ಶುದ್ಧ ಹಾಗೂ ಸುರಕ್ಷಿತ ಕುಡಿಯುವ ನೀರು ಸುಲಭವಾಗಿ ಲಭ್ಯವಾಗಲಿದೆ. ಸಾರ್ವಜನಿಕರ ಆರೋಗ್ಯ ಮತ್ತು ಜೀವನ ಮಟ್ಟವನ್ನು ಸುಧಾರಿಸುವ ದೃಷ್ಟಿಯಿಂದ ಇದು ಮಹತ್ವದ ಹೆಜ್ಜೆಯಾಗಿದೆ.
ಇದರಲ್ಲಿ ವಿಶೇಷವಾಗಿ ಇವತ್ತ ಶುದ್ಧ ಕುಡಿನೀರ ಘಟಕ ನಮ್ಮ ಎಲ್ಲ ಕೌನ್ಸಿಲರ್ ಸೇರಿ ಇವತ್ತ ಮೊದಲೇ ಇಲ್ಲಿ ಇಂದಿರಾನಗರದಾಗ ನಮ್ಮೆಲ್ಲ ಇವತ್ತು ಶಾಬೀರ್ ನಮ್ಮ ಕೌನ್ಸಿಲರ್ ಹೇಳಿದ್ರು, ಅಂದ್ರೆ ಇವತ್ತು ನಮ್ಮ ತಾಯಿಯಂದ್ರಿಗ ಕೆಳಗೆ ಹೋಗಿ ನೀರು ತರುವಂಥದ್ದು ಅಂದ್ರೆ ಆ ಪರಿಸ್ಥಿತಿ ಬರ್ತಿತ್ತು. ಇವತ್ತು ನಾವು ಅವ್ರು ಒಂದು ನಮ್ಗೆ ವಿನಂತಿ ಮಾಡಿದ ಮೇಲೆ ಇಲ್ಲಿ ಎರಡು ಶುದ್ಧ ನೀರು ಘಟಕ ನಾವು ಇವತ್ತು ಕೊಟ್ಟಿದ್ದೆವು. ನಾವು ಎಲ್ಲರಿಗೂ ಕೂಡಿ ಇವತ್ತು ಏನು ಚರ್ಚೆ ಮಾಡಿವಿ ಅಂದ್ರೆ ಒಂದೊಂದು ವಾರ್ಡ್ದಾಗ ಬರೋ ದಿನಮಾನದಾಗ ಒಂದು ಎರಡು ಮೂರು ತಿಂಗಳಲ್ಲಿ ವಿಶೇಷವಾಗಿ ಚಿಕ್ಕೋಡಿದಾಗ ಎಲ್ಲೆಲ್ಲಿ ಒಂದೊಂದು ವಾರ್ಡ್ ಐತಿ, ಎರಡ ಮೂರ ಇಂಥವು ಜಾಗ ಸ್ಥಳ ಅವಕಾಶ ನೋಡಿ ಇಂಥವು ಶುದ್ಧ ಕುಡಿ ನೀರು ಘಟಕ ಇಲ್ಲಿ ಕುಡಿಸುವಂಥದ್ದೊಂದು ವ್ಯವಸ್ಥೆ ಮಾಡ್ತೀವಿ. ವಿಶೇಷವಾಗಿ ಯಾವ ರೀತಿ ನಮ್ಮ ಗುರುವಾರಪೇಟ್ ಸನ್ಮಾನ್ಯ ಪ್ರಕಾಶನ್ನ ನಾವು ಎಲ್ಲರೂ ಒಂದು ಸಹಕಾರದಿಂದ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಕತ್ತೀವಿ, ಬರುವ ಒಂದು ಮೂರು ತಿಂಗಳಲ್ಲಿ ಚಿಕ್ಕೋಡಿಗೆ ವಿಶೇಷ ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವ್ರ ಕಡೆಯಿಂದ ಇನ್ನೂ ಹತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟ ಎಲ್ಲ ಓಣಿದಾಗ ಡಾಂಬರೀಕರಣ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ.
ಸ್ಥಳೀಯ ಪುರಸಭೆ ಸದಸ್ಯರು ಮತ್ತು ಸಾರ್ವಜನಿಕರಿಂದ ಸಿಕ್ಕ ಹೃದಯಸ್ಪರ್ಶಿ ಸ್ವಾಗತಕ್ಕೆ ಶಾಸಕರು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು. ಜನರ ಮುಖದಲ್ಲಿನ ಸಂತೋಷ ಹಾಗೂ ಮಕ್ಕಳ ನಗುವಿನಲ್ಲಿ ಹೆಚ್ಚಿರುವ ನಿರಾಳತೆಗಳು ಗಣೇಶ್ ಹುಕ್ಕೇರಿ ಅವರ ಸೇವೆಯ ನಿಜವಾದ ಫಲಿತಾಂಶವಾಗಿದೆ. ಈ ನಂಬಿಕೆ ಮತ್ತು ಪ್ರೀತಿಯೇ ನಮ್ಮ ನಾಯಕರು ಮುಂದಿನ ದಿನಗಳಲ್ಲಿ ಜನರ ಉನ್ನತಿಗಾಗಿ ಇನ್ನೂ ಜಾಗೃತಿಯಿಂದ ಮತ್ತು ಉತ್ಸಾಹದಿಂದ ಕೆಲಸ ಮಾಡಲು ಪ್ರೇರಣೆಯಾಗಿದೆ.
ಇವತ್ತಿನ ದಿವಸ ಎರಡು ಫಿಲ್ಟರ್ ಇಲ್ಲಿ ಉದ್ಘಾಟನೆ ಆಗಿದ್ದವು. ವಿಶೇಷ ನಮ್ಮ ಗಣೇಶನ ಸಾಬೀರ್ ಜಮಾದಾರ್ ನಮ್ಮ ಸಾಹುಕಾರ ಅವ್ರ ವಿಶೇಷ ಪ್ರಯತ್ನದಿಂದ ಇವತ್ತಿನ ದಿವಸ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತ ಭಾವನೆ ಇಟ್ಕೊಂಡು, ಯಾಕಂದ್ರೆ ಥೋಡೆ ಮಂದಿ ಫಿಲ್ಟರ್ ನೀರು ಚಿಕ್ಕೋಡಿ ಊರಾಗ ಕುಡಿತಿತ್ತು. ಈಗ ಪ್ರತಿಯೊಂದು ಮನುಷ್ಯಾಗ ಸಿಗಲಿ ಅನ್ನೋ ದೃಷ್ಟಿಲೇ ನಮ್ಮ ಎಮ್ ಎಲ್ ಎ ಆಗಲಿ, ನಮ್ಮ ಸಾಹುಕಾರ ಆಗಲಿ, ಸಾಬೀರ್ ಆಗಲಿ, ಈ ವಿಚಾರ ಇಟ್ಕೊಂಡು ಸಾಹುಕಾರ ಅದು ಭಾಳ ಬೆಸ್ಟ್ ಕೆಲಸ ಮಾಡಿದವರು. ಬರೀ ನೀರಿಂದ ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಸವಲತ್ತು ಲೈಟ್ದಾಗಲಿ, ರೋಡ್ದಾಗಲಿ ಹಾಗೂ ಅನೇಕ ಜನಪರ ಕಾರ್ಯಕ್ರಮ ಭಾಳಷ್ಟು ಇಲ್ಲಿ ಮಾಡಿದ್ದಾರೆ. ಅದೇ ಗಣೇಶನ ಮತ್ತೊಮ್ಮೆ ಹೇಳ್ರಿ, ಇಡೀ ಚಿಕ್ಕೋಡಿ ಊರಾಗ ಪ್ರತಿಯೊಂದು ವಾರ್ಡ್ದಾಗ ಎರಡೆರಡು ಫಿಲ್ಟರ್ ಆಗಬೇಕು. ಮತ್ತು ಸ್ವಚ್ಛ ನೀರು ಕೊಡುವಂಥ ನಾವು ಮುಂದಿನ ದಿನಮಾನದಾಗ ವಿಚಾರ ಇಟ್ಕೊಂಡು ಇಡೀ ಚಿಕ್ಕೋಡಿ ಊರಾಗ ನಾವು ಸ್ವಚ್ಛ ನೀರು ಕೊಡೋದು ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಈಗಾಗಲೇ ಗಣೇಶನ ಮಾತಾಡಿದವರು. ಅವರು ಈಗ ಮಾತಾಡೋ ವೇಳೆದಾಗ ಹೇಳ್ತಾರೋ. ಎಲ್ಲರಿಗೂ ನಮಸ್ಕಾರ.
ಆಮೇಲೆ ಇವತ್ತೇನೈತಿ ಇಲ್ಲಿ ಅವಶ್ಯಕತೆ ಐತೆ ಅತಿ ಹೆಚ್ಚು. ಅಂದ್ರೆ ಇದು ಗುಡ್ಡ ಪ್ರದೇಶ ಐತಿ ಇಲ್ಲಿ. ಅಂದ್ರೆ ನಮ್ಮ ಇಲ್ಲಿ ತಳಗೆ ಹೋಗಿ ನೀರು ತರಕ್ಕೆ ಭಾಳ ತೊಂದರೆ ಇತ್ತು. ಆಮೇಲೆ ಇವತ್ತು ಎಲ್ಲರಿಗೆ ಇಲ್ಲಿ ಅತಿ ಅವಶ್ಯಕತೆ ಇತ್ತು, ಅದು ಇವತ್ತು ಅನುಕೂಲ ಆಗೈತಿ. ಎಲ್ಲ ಸಾವ್ಕಾರ ಗಣೇಶನ ಯಾವುದೂ ಇಲ್ಲಿ ಅಂದ್ರೆ ಇದು ಇದು ಹಿಂಗಿತ್ತು ಇಲ್ಲಿ. ಅಂದ್ರೆ ಜಾಗ ಮಾರಕ್ಕೆ ಸಕಟ್ ತೆಗ್ದಿರಿ ಇಲ್ಲಿ ಜನ ಪಬ್ಲಿಕ್. ಆಮೇಲೆ ಏನಂದ್ ಈಗ ಏನು ಇಲ್ಲಿ ಸಾವ್ಕಾರ C C road, light, twenty four into seven ನೀರು, ಯು ಜಿ ಡಿ. ಆಮೇಲೆ ಈಗ ಹನುಮಾನ್ ಮಂದಿರ ಕೆಲಸ ಈಗ ಸ್ಟಾರ್ಟ್ ಐತಿ. ಕೆ ಬಿದವ್ರು ವೈರ್ ಮ್ಯಾಗಿಂದ ಹೋಗಿದಾವನ ಸ್ಲ್ಯಾಪ್ ಹಾಕಿಲ್ಲ. ಅದು ಕೆ ಬಿ ಅವ್ರ line eleven K V line ಐತದ ತೆಗ್ಯಾತರು, ಅದನ್ನೂ ಸಕಟ ಮಂಜೂರು ಮಾಡಿಸಿದರು. ಆಮೇಲೆ ಇದು ಇದು ಈಗಿನ ಬಿಸಿ ನೀರು ಮತ್ತು ಆರು ನೀರು ಕುಡಿ ನೀರು ಇದು ಸಕಟ್ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ನಮ್ಮ ಇಂದಿರಾನಗರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಹೈಯೆಸ್ಟ್ ಕೆಲಸ ಮಾಡಿಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೆಲಸ ಮುಗ್ದಾಗಿದಾವೆ ಅಂತ. ಮತ್ತು ಮತ್ತೊಂದು ಒಂದು ಟ್ಯಾಂಕ್ದೊಂದು ಕೆಲಸ ಐತಿ ಈಗ, ಅದು ಗಣೇಶನ ಸಾವ್ಕಾರ ಅದನ್ನು ಇಮಿಡಿಯೇಟ್ ಮಾಡಿಕೊಡ್ತೀನಿ ಅಂತ ಹೇಳಿ ಇಲ್ಲೇ ಒಂದು ಗುಡ್ ಮ್ಯಾಗ ಒಂದು ಟ್ಯಾಂಕಿ ಮಂಜೂರು ಮಾಡಿದ್ದಾರೆ. ಸ್ವಲ್ಪ ಗ್ಯಾಸದ ಪೈಪ್ಲೈನ್ ಕೆಲಸ ನಡೀತಿ ಅನ್ನ ನೀರಿನ ತೊಂದರೆ ಆಗತೈತಿ. ಏಳು ದಿವ್ಸಕ್ಕೆ ಅವ್ರು ಪೈಪ್ ಹೊಡ್ಯಾತಾರ ಅಲ್ಲಿ, ಅದಕ್ಕೆ ಏಳು ದಿವ್ಸ ಎಂಟು ದಿವ್ಸ ನೀರು ಬರೋದು. ಈಗ ಇಲ್ಲಿ ಒಂದು ಪ ಟ್ಯಾಂಕ್ ಮಂಜೂರು ಮಾಡಿದರು. ಅದು ಕೆಲವು ಬಂದಾಗ ಈಗ ಸಾವ್ಕಾರ ಅದನ್ನೂ ಗಣೇಶನ ಸಾವ್ಕಾರ ಮಾಡಿಸ್ಕೊಡ್ತಾರೆ.
ಇನ್ನು ಮುಂದೆ ಅದು ಏನೇನೋ ಕುಂದು ಕೊರತೆಗಳಿದ್ರೆ ಅದನ್ನು ಪೂರ್ಣ ಪೂರ್ಣ.
ಹಾಂ, ಏನಿಲ್ಲ, ಎಲ್ಲ ಎಲ್ಲ ಮಾಡ್ಯಾರ ಸಾವ್ಕಾರ ಗಣೇಶನ, ಏನೂ ಕಡಿಮೆ ಮಾಡಿಲ್ಲ, ಎಲ್ಲ ಮಾಡಿಕೊಂಡ್ರು.